ಸಾಕೇತ್ ರಾಜ್ ಮತ್ತು ಶಿವಗಂಗಾ ಅವರ ಹತ್ಯೆ, ಎನ್ ವಿಕ್ರಮ್ ಗೌಡ ವಿಕ್ರಮ್ ಗೌಡ ಎನ್ಕೌಂಟ್ರು ಈ ನಕ್ಸಲಿಸಮ್ ಒಂದು ಸಂಘರ್ಷಕ್ಕೆ ಕಾರಣ ಆಗಿತ್ತು.
ಅಲ್ಲ ಅಲ್ಲ, ಅದಕ್ಕೆ ಪ್ರತಿಕ್ರಿಯೆ ಸಿವಿಲ್ ಸೊಸೈಟಿ ಆಕ್ಟಿವಿಸಮ್ಗೆ ಅದು ಕಾರಣ ಆಯಿತು. ನೋಡಿ, ಸಾಕೇತ್ ರಾಜನ ಹೊರತೆಯಿಂದ ಸಿವಿಲ್ ಸೊಸೈಟಿ ಒಂದು ವಿಚಲಗೊಳ್ತು. ಚಡಪಡಿಸ್ತೀವಲ್ಲ, ಏನು ಮಾಡಬೇಕು? ನೋಡ್ಕೊಂಡು ಸುಮ್ಮನೆ ಕುಂದ್ರಕ್ಕೂ ಅಲ್ಲ, ಏನಾದರೂ ಮಾಡ್ಬೇಕು. ಏನು ಮಾಡಬೇಕು? ಏನಾದರೂ ಮಾಡಬೇಕಲ್ಲ, ಹೆಂಗಾದ್ರೂ ತಡಿಯೋಣಪ್ಪ ಈ ಹಿಂಸೆಯನ್ನು ಅನ್ನುವಂಥ ಆ ರಿಯಾಕ್ಷನ್ ಇದೆಯಲ್ಲ ಸೊಸೈಟಿ, ಅದರ ರಿಯಾಕ್ಷನ್ಗೆ ಹುಟ್ಕೊಂಡಿದ್ದು ಶಾಂತಿಗಾಗಿ ನಾಗರಿಕರ ವೇದಿಕೆ. ಈಗಲೂ ಕೂಡ ಈ ಮತ್ತೀಗ ಆಕ್ಟಿವ್ ಇದ್ದು ವಿಕ್ರಮ್ ಗೌಡನ ಇದರಿಂದಾನೆ. ಇಲ್ಲಾಂದ್ರೆ ಏನೋ ನಡೀತಿತ್ತು, ನಾವು ಕೂಡ ಸುಮ್ಮನೆ ಇದ್ವಿ. ಯಾವಾಗ ವಿಕ್ರಮ್ ಗೌಡಂದಾಯ್ತೋ, ಅಯ್ಯೋ ಥೋ ಇದಾಗಬಾರ್ದಪ್ಪ ಅಂತ ಇದನ್ನ ಈ ಶಾಂತಿಗಾಗಿ ನಾಗರಿಕ ವೇದಿಕೆ ಅಲ್ಲ, ಇಡೀ ಸಮಾಜ ಪ್ರತಿಕ್ರಿಯಿಸಿದೆ. ಮೀಡಿಯಾದಲ್ಲಿ ಬರ್ದಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಬರ್ದಿದ್ದಾರೆ, ಎಷ್ಟೋ ಜನ ಫ್ಯಾಕ್ಟ್ ಫೈಂಡಿಂಗ್ ಹೋದ್ರು. ನವೀನ್ ಸುರಂಜಿ, ಕಾಟಿಪಾಳ್ಯ ಇವರೆಲ್ಲ ಕೂಡ ಫ್ಯಾಕ್ಟ್ ಫೈಂಡಿಂಗ್ ಹೋಗಿ ಬಂದರು. ಎಲ್ಲ ಒಬ್ಬೊಬ್ಬರು ಒಂದೊಂದು ಟೈಪ್ ಪ್ರತಿಕ್ರಿಯಿಸಿದ್ದಾರೆ. ಶಾಂತಿಗಾಗಿ ನಾಗರಿಕರು ಏನೋ ಒಂದು ಟೈಪ್ ಹೋದಿದ್ದಾರೆ. ಬಟ್ ಇದೊಂದು ಸಿಸ್ಟಮೆಟಿಕ್ ಕೆಲಸ ಮಾಡ್ತಾ ಬಂದಿರುವಂಥ ವೇದಿಕೆ ಆಗಿರೋದ್ರಿಂದ ಇದಕ್ಕೊಂದು ಅನುಭವ ಇದೆ, ಒಂದು ನೆರೇಟಿವ್ ಇದೆ, ಇದರೊಳಗೆ ಒಂದು ಒಂದು ಕಲ್ಪನೆ ಇದೆ ಇದಕ್ಕೆ ಲಾಂಗ್. ಇದು ಬರೀ ಒಂದು ಇಂಡಿವಿಜುವಲ್ ಅಲ್ಲ, it is A ಒಂದು ಥಾಟ್ ಪ್ರೋಸೆಸ್ಸಲ್ಲಿರುವಂಥ ಆರ್ಗನೈಸೇಷನ್. ಹಾಗಾಗಿ ಅದು ಇನ್ನೂ ಸ್ವಲ್ಪ ಸಿಸ್ಟಮೆಟಿಕ್ ಆಗಿ ವರ್ಕ್ ಮಾಡ್ತದೆ. ಬಟ್ ಇದು ಇಡೀ ಸಿವಿಲ್ ಸೊಸೈಟಿಯ ಪ್ರಯತ್ನ. ಇದು ಕೂಡ ನಾನು ಬರೀ ಶಾಂತಿಗಾಗಿ ನಾಗರಿಕರ ವೇದಿಕೆಯ ಪ್ರಯತ್ನದಿಂದಾಗಿ ಹೇಳ್ತಿಲ್ಲ, ಇದು ಇಡೀ ಕರ್ನಾಟಕದ ನಾಗರಿಕ ಸಮಾಜದ ಪ್ರಯತ್ನ.
ಸಾವಿರದ ಹದಿನಾಲ್ಕರಲ್ಲಿ ನೀವು ನಕ್ಸಲಿಸಮ್ ತೊರೆದು ಮುಖ್ಯವಾಹಿನಿಗೆ ಬಂದಿದ್ರಿ. ಹತ್ತು ವರ್ಷದ ಒಂದು ವ್ಯತ್ಯಾಸ ಏನು ಅನ್ಸುತ್ತೆ ಸರ್ ನಿಮಗೆ? ಮುಂದಿನ ನಕ್ಸಲರು ಹೋರಾಟ ಯಾವ ರೀತಿ ಇರುತ್ತೆ?
ಒಂದು ಆ ಹೋರಾಟ ಬಿಟ್ಟು ಈ ಹೋರಾಟಕ್ಕೆ ಬಂದಿದ್ರ ಬಗ್ಗೆ ಬಹಳ ಖುಷಿನೇ ಇದೆ ಒಂದು. ಎರಡನೆಯದು, ಹೊರಗಡೆ ಇದ್ದಂಥ ಚಳುವಳಿಗಳು ತೊಂಬತ್ತೈದರಿಂದ ಹಿಡಿದು ಎರಡು ಸಾವಿರದ ಹದಿನೈದರ ತನಕ ಹೆಚ್ಚು ಕಡಿಮೆ ಇಪ್ಪತ್ತು ವರ್ಷ ಡಿಕ್ಲೈನಿಂಗ್ನಲ್ಲಿದ್ದು. ನೀವು ತೊಂಬತ್ತೈದರ ತನಕ ಗ್ರಾಫ್ ನೋಡಿ, ಯಾವುದೇ ಹೋರಾಟ ನೋಡಿ, ನೀವು ನೀವು ನಕ್ಸಲೈಟ್ ಮೂಮೆಂಟೇ ನೋಡಿ, ರೈತ ಮೂಮೆಂಟೇ ನೋಡಿ, ದಲಿತ್ ಮೂಮೆಂಟೇ ನೋಡಿ, ಕಮ್ಯುನಿಸ್ಟ್ ಮೂಮೆಂಟೇ ನೋಡಿ, ಅವು ಅಪ್ಗ್ರೇಡಲ್ಲಿತ್ತು. ನೈಂಟಿ ಫೈವ್ ನಂತರದಲ್ಲಿ ನೋಡಿ ನೀವು ಡೌನ್ ಆಗಿದ್ದಾವೆ, ಎಲ್ಲ ಮೂಮೆಂಟ್ಸು ಡೌನ್ ಆಗಿದ್ದಾವೆ, ಸ್ಪ್ಲಿಟ್ ಆಗಿದ್ದಾವೆ, ಒಡೆದೋಗಿದ್ದಾವೆ. ಅದು ಯಾಕೆ? ಅದೊಂದು ಸೋಷಿಯಲ್ ಫೆನಾಮೆನ, ಆ ಚರ್ಚೆ ಈಗ ಬೇಡ, ಈಗಿರುವಂಥದ್ದು ಇನ್ನೊಂದು ಸರಿ ಸೆಮಿನಾರಲ್ಲಿ ಮಾತಾಡೋಣ. ಸೊ ಅದೆಲ್ಲ ಕೂಡ ಆಯಿತು. ಆದರೆ ಈ ಟೂ ತೌಸಂಡ್ ಫಿಫ್ಟೀನ್ ನಂತರದಲ್ಲಿ ನೀವು ಗಮನಿಸಿ, ಟೂ ತೌಸಂಡ್ ಫಿಫ್ಟೀನ್ ನಂತರದಲ್ಲಿ ಮತ್ತೆ ಅದು ರೈಸ್ ಆಗ್ತಾ ಇದೆ ಹೋರಾಟಗಳು, ಯೂನಿಟ್ ಆಗೋಂಥದ್ದು, ಒಟ್ಟಿಗೆ ಸೇರುವಂಥದ್ದು. ಇವತ್ತು ಕರ್ನಾಟಕದಲ್ಲಿ ಎಲ್ಲ ರೈತ ಸಂಘಟನೆಗಳು ಒಟ್ಟಿಗೆ ಕೂತ್ಕೊಂಡು ಹೋರಾಟ ಮಾಡ್ತಾರೆ. ದಾಸಂಸ ದಲಿತ ಸಂಘಟನೆ ಸಮೇತ ಒಡೆದೋಗಿತ್ತು, ಬಟ್ ಎಲ್ಲರೂ ಸೇರ್ಕೊಂಡ್ಬಿಟ್ಟು ದೊಡ್ಡ ಸಮಾವೇಶನ ಮಾಡ್ತಾರೆ. ಕರ್ನಾಟಕದಲ್ಲಿರುವಂಥ ರೈತ, ದಲಿತ, ಕಾರ್ಮಿಕ ಸಂಘಟನೆಗಳು ಸೇರಿ ಇದನ್ನು ಮಾಡ್ಕೊಳ್ತಾರೆ, ಏನೋ ಸಂಯುಕ್ತ ಹೋರಾಟವನ್ನು ಮಾಡ್ಕೊಳ್ತಾರೆ. ಭಾರತದ ಐನೂರ ನಲವತ್ತೆರಡು ರೈತ ಸಂಘಟನೆಗಳು ಸೇರಿ ಸಂಯುಕ್ತ ಕಿಸಾನ್ ಮೋರ್ಚಾ ಮಾಡ್ಕೊಳ್ತವೆ. ಒಂದು ಅಲ್ಪಸಂಖ್ಯಾತರ ಮೇಲೆ ಒಂದು ಬರ್ಬರವಾದಂಥ C A N R C ಕಾನೂನು ಬಂತು ಅಂತ ಹೇಳಿದ್ರೆ ಇಡೀ ಭಾರತದ ಜನತೆ ಸೇರೋದನ್ನು ಪ್ರತಿರೋಧ ಪಡ್ತಾರೆ. ಸೊ ಎಗೈನ್ ಇಡೀ ನಾಗರಿಕ ಸಮಾಜ ಜಾಗೃತಗೊಳ್ತಾ ಇದೆ, ಒಟ್ಟುಗೂಡ್ತಾ ಇದೆ. ಇದು ಒಂದು ಒಟ್ಟಾರೆ ಸಮಾಜದ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಫೆನಾಮೆನಾ ನಡೀತಾ ಇದೆ. ಸೊ ಇದು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಸಾಮಾಜಿಕ ಸಂಘರ್ಷಕ್ಕೆ ಇದು ಹೋಗ್ತಾ ಇದೆ. ಜನ ಹೋರಾಟ ಮುಂದಿನ ದಿನಗಳಲ್ಲಿ ಖಂಡಿತ ಬಲಗೊಳ್ತದೆ. ದಮನಕಾರಿ ಶಕ್ತಿಗಳಲ್ಲಿ ಪವರ್ ಇದ್ದಾರೆ ಹೌದು, ಬಟ್ ನೋಡ್ತಾ ಇರಿ, ಮುಂದಿನ ದಿನಗಳಲ್ಲಿ ಅವರ ಗ್ರಾಫ್ ಡೌನ್ ಆಗುತ್ತೆ, ಈ ಹೋರಾಟ ಹೆಚ್ಚಾಗುತ್ತೆ. This is the future.
Sir, ಕರ್ನಾಟಕದಲ್ಲಿ ನಕ್ಸಲರು ಇದಾರಾ ಇನ್ನೂ ಅಥವಾ ಇನ್ನೊಬ್ರು ಏನೋ ತಪ್ಪಿಸ್ಕೊಂಡಿದ್ದಾರೆ ಅನ್ನೋಂಥ ವಿಚಾರ ಇರುವಂಥದ್ದು?
ಇಲ್ಲ, ಅದೇನೋ ತಪ್ಸ್ಕೊಂಡದಲ್ಲ, ಅದು ಮಿಸ್ ಆಗಿರೋದು, ಅದೇನೋ ಒಂದು ಆಗಿ ಎಂಡಪ್ ಆಗುತ್ತೆ. ಅದನ್ನ ಸ್ವಲ್ಪ ಕಾಂಟ್ಯಾಕ್ಟಿಗೆ ಬರಬೇಕಷ್ಟೇ. ಅದು ಕಾಂಟ್ಯಾಕ್ಟ್ ಪ್ರಾಬ್ಲಮ್, ಅದು ಸಾಲ್ವ್ ಆಗುತ್ತೆ. ಅದೇನು ದೊಡ್ಡ ವಿಚಾರವಲ್ಲ. ಹೆಚ್ಚು ಕಡಿಮೆ ಸಶಸ್ತ್ರ ರೂಪದ ನಕ್ಸಲ್ ಹೋರಾಟ ಸಮಾರೋಪಗೊಂಡಿದೆ.
ಶಸ್ತ್ರಾಸ್ತ್ರಗಳು ಸಾಕಷ್ಟು ಸಿಕ್ಕಿದಾವೆ ಸರ್, ಇವತ್ತು ವಶಕ್ಕೆ ಪಡ್ಕೊಂಡಿದ್ದಾರೆ. ಇದರ ಹಿಂದಿನ ಶಸ್ತ್ರಾಸ್ತ್ರ ಸಿಗೋದು ಹಿಂದಿನ ಮೂಲ ಏನು ಸರ್? ಅಂದರೆ ಒಬ್ಬ ಹೋರಾಟಗಾರರಿಗೆ ಇಂತಹ ದೊಡ್ಡ ದೊಡ್ಡ ಶಸ್ತ್ರಾಸ್ತ್ರಗಳು ಸಿಗೋದು, ಎಲ್ ಇ ಡಿ ಅನ್ನೋದು, I D ಅನ್ನೋದು.
ಅವ್ರ ವ್ಯಕ್ತಿ ಅಲ್ಲವಲ್ಲ ಸರ್, ಅದು ಅದು ನಕ್ಸಲೈಟ್ ಮೂವ್ಮೆಂಟ್ ಒಂದು ಚಳುವಳಿ, ಅದರದೇ ಒಂದು ನೆಟ್ವರ್ಕ್ ಇದೆ ಅದರದೆಲ್ಲ ಕೂಡ. ಸೊ ಆ ನೆಟ್ವರ್ಕ್ನ ಭಾಗವಾಗಿ ಎಲ್ಲಿ ಈಗ ನೀವೆಲ್ಲ ಕೂಡ ನೀವು ಕ್ಯಾಮ್ರಾಗಳು ಇವೆಲ್ಲ ನೀವು ಜೋಡಿಸ್ಕೊಳ್ಳೋಲ್ಲ ನಿಮ್ಮ ಪ್ರೊಫೆಷನ್ಗೆ, ಅದು ಅವರ ಹೋರಾಟಕ್ಕೆ ಬೇಕಂದ್ರೆ ಅವ್ರು ಜೋಡಿಸ್ಕೊಂಡಿದ್ದಾರೆ. ಒನ್ ಡೇದಲ್ಲ ಅದು, it's A system.
ಇವತ್ತು ಶಸ್ತ್ರಾಸ್ತ್ರ ಬಿಟ್ಟು ಹೋರಾಟ ಮಾಡುವಂಥದ್ದು ಜಾಸ್ತಿ ಹೆಚ್ಚಾಗಬೇಕು ಅನ್ನೋದು ನಿಮ್ಮ
ಪ್ರಜಾತಾಂತ್ರಿಕ ಹೋರಾಟದ ಅಗತ್ಯ ಇದೆ, ಎಲ್ಲರೂ ಒಟ್ಟುಗೂಡಿ ಹೋರಾಟ ಮಾಡುವಂಥ ಅಗತ್ಯ ಇದೆ. ಆ ಪ್ರಕ್ರಿಯೆ ನಡೀತಿದೆ, ಅದನ್ನು ನಾವೆಲ್ಲರೂ ಸೇರಿ ಬಲಗೊಳಿಸ್ಬೇಕಾಗಿದೆ. Thank you.
ಶಸ್ತ್ರತ್ಯಾಗಕ್ಕೆ ನೀವು ಕೂಡ ಸಲಹೆ ಕೊಡ್ತೀರಿ ಇದ್ದವರಿಗೆ?
ಅಲ್ಲ, ಖಂಡಿತವಾಗಿ ಕೂಡ ಇವತ್ತಿನ ಅದು ಹೊಸ ಹೋರಾಟದ ರೂಪ ಅಗತ್ಯ ಇದೆ ಇವತ್ತು. Thank you.
ಇದಿಷ್ಟು Noor Sridhar ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪಂಪಾಪತಿ ಜೊತೆ Durgesh Nayak, guarantee news, Bengaluru.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.